ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಹಿನ್ನೆಲೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಹೈ ಅಲರ್ಟ್ ನ ಘೋಷಣೆ ಮಾಡಲಾಗಿದೆ. ಪ್ರಯಾಣಿಕನ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಸಿಐಎಸ್ಎಫ್ ಭದ್ರತಾ ಸಿಬ್ಬಂದಿಗಳು. ಎಲ್ಲರ ಮೇಲೂ ಕೂಡ ಹದ್ದಿನ ಕಣ್ಣನ್ನ ಇಡಲಾಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಪ್ರಯಾಣಿಕನ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ಸಿಐಎಸ್ಎಫ್. ಪ್ರಯಾಣಿಕರ ಲಗೇಜ್ಗಳ ಮೇಲೂ ಕೂಡ ಭದ್ರತಾ ಸಿಬ್ಬಂದಿ ನಿಗಾವನ್ನ ವಹಿಸ್ತಾ ಇದ್ದಾರೆ. ಯಾಕಂತಂದ್ರೆ ಇಡೀ ಸಿಲಿಕಾನ್ ಸಿಟಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿದ ಬೀಳಿಸಿದಂತಹ ಘಟನೆ ಏನು ಕುಂದಲಹಳ್ಳಿ ರಾಮೇಶ್ವರ ಕೆಫೆಯಲ್ಲಿ ನಡೀತು. ಬಾಂಬ್ ಸ್ಫೋಟ ಆದಾಗಿನಿಂದ ಈ ಕ್ಷಣದವರೆಗೂ ಕೂಡ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇದರ ಹಿಂದೆ ಏನಾದ್ರೂ ಐಸಿಸ್ ಉಗ್ರರ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡ್ತಾ ಇದೆ. ಇದರ ನಡು ನಡುವೆನೆ ಇತ್ತ ಪ್ರಯಾಣಿಕರ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ಸಿಐಎಸ್ಎಫ್ ಸಿಬ್ಬಂದಿಗಳು. ಪ್ರಯಾಣಿಕರ ಲಗೇಜ್ಗಳ ಮೇಲೂ ಕೂಡ ಭದ್ರತಾ ಸಿಬ್ಬಂದಿ ಕಂಪ್ಲೀಟ್ ಆಗಿ ಗಮನ ಹರಿಸ್ತಾ ಇದ್ದಾರೆ. ಗೊತ್ತಿಲ್ಲ ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಏನೋ ಅಂತ. ಹಾಗಾಗಿ ಬೇರೆ ಬೇರೆ ರಾಜ್ಯದಿಂದ ಬರ್ತಾ ಇರುವಂತಹ ಪ್ರಯಾಣಿಕರ ತಪಾಸಣೆ ನಡೀತಾ ಇದೆ. ಯಾರನ್ನು ನಂಬೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಅವ್ರು ತರ್ತಾ ಇರುವಂತಹ ಲಗೇಜ್ ಆಗಿರ್ಲಿ, ಯಾವುದೇ ವಸ್ತುಗಳಾಗಿರ್ಲಿ, ಸ್ವಲ್ಪ ಆ ವ್ಯಕ್ತಿ ಮೇಲೆ ಏನಾದ್ರೂ ಸಂದೇಹ ಅನುಮಾನ ಬಂತು ಅಂತಂದ್ರೆ ತೀವ್ರವಾಗಿ ಅವರನ್ನ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅಷ್ಟು ತೀಕ್ಷ್ಣವಾಗಿದೆ ಬೆಂಗಳೂರಿನ ಪರಿಸ್ಥಿತಿ. ಈಗ ಸಿಲಿಕಾನ್ ಸಿಟಿ ಬೆಂಗಳೂರನ್ನೇ ಟಾರ್ಗೆಟ್ ಮಾಡಿಕೊಂಡು ನಿನ್ನೆ ಮಧ್ಯಾಹ್ನ ರಾಮೇಶ್ವರಂ ಕೆಫೆಗೆ ಬಾಂಬ್ ದಾಳಿ ಆಗಿರೋದು ಇಡೀ ಬೆಂಗಳೂರನ್ನ ನಿದ್ದೆಗೆಡಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಇತ್ತ ಪ್ರತಿನಿತ್ಯ ಏನು ವಿಮಾನದಲ್ಲಿ ಪ್ರಯಾಣ ಮಾಡುವವರ ಮೇಲೂ ಕೂಡ ನಿಗಾವನ್ನ ವಹಿಸಲಾಗಿದೆ. ಪ್ರಯಾಣಿಕರ ತಪಾಸಣೆಯನ್ನು ಕೂಡ ಪ್ರತಿನಿತ್ಯ ಮಾಡಲಾಗ್ತಾ ಇದೆ. ಹೆಚ್ಚಿನದಾಗಿ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿರುವಂಥದ್ದು. ಒಟ್ಟಾರೆಯಾಗಿ ಪೊಲೀಸರಿಗೆ ಟೆನ್ಷನ್ ಆಗಿದೆ ಈ ಬಾಂಬ್ ಸ್ಫೋಟ ಅಂತಾನೆ ಹೇಳ್ಬಹುದು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ಬೆಂಗಳೂರಿನಲ್ಲಿ ಬ್ಲಾಸ್ಟ್ ಆಗಿರೋದು ಎಲ್ಲರ ನಿಧಿಯನ್ನ ಗೆಡಿಸಿದೆ ಅಂತಾನೆ ಹೇಳ್ಬಹುದು. ಇನ್ನೊಂದು ಕಡೆ ವಿಮಾನ ನಿಲ್ದಾಣಗಳಲ್ಲೂ ಕೂಡ ಈಗ ತೀವ್ರವಾಗಿ ತಪಾಸಣೆ ನಡೀತಾ ಇದೆ. ಚೀ ಚೂರೇನಾದ್ರೂ ಅನುಮಾನ ಬಂತು ಅಂದ್ರೆ ಅವ್ರನ್ನ ತಪಾಸಣೆ ಮಾಡಿ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ತೆಕ್ಕೊಳ್ಳೋದಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ? ಎಸ್ ವೆಂಕಟೇಶ್.
ಎಸ್ ಚಂದ್ರಕಲಾ, ಏನಂತ ಹೇಳಿದ್ರೆ ನಿನ್ನೆ ಕುಂದರಳ್ಳಿಯಲ್ಲಿ ಕುಂದರಳ್ಳಿಯಲ್ಲಿರುವಂತಹ ಒಂದು ರಾಮೇಶ್ವರಂ ಕೆಫೆಯಲ್ಲಿ ಒಂದು ಸ್ಫೋಟ ಆದ ಘೋಷಣೆ ಮಾಡಲಾಗಿರುವಂತದ್ದು. ಇನ್ನು ಪ್ರಮುಖವಾಗಿ ಬೆಂಗಳೂರಿನ ದೇವನಹಳ್ಳಿಯಲ್ಲಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ ಅಲ್ಲಿ ಕೂಡ ಒಂದು ಹೈ ಸೆಕ್ಯೂರಿಟಿಯನ್ನ ಮಾಡಲಾಗಿರುವಂತದ್ದು. ಅಂದ್ರೆ ಪ್ರತಿನಿತ್ಯ ಕೂಡ ಇಲ್ಲಿಗೆ ಲಕ್ಷಾಂತರ ಜನದ ಪ್ರಯಾಣಿಕರು ಬರ್ತಾರೆ ಮತ್ತು ಹೋಗ್ತಾರೆ. ಅಲ್ಲಿ ಬರುವಂತಹವರ ಬಗ್ಗೆ ಕೂಡ ಒಂದು ನಿಗಾವನ್ನ ಹಿಡಿಲಾಗಿರುವಂತದ್ದು. ಇನ್ನು ಸಿ ಎಸ್ ಎಫ್ ಸಿಬ್ಬಂದಿ ಏನಿದ್ದಾರೆ ಅವರು ಕೂಡ ಬರುವಂತ ಪ್ರತಿಯೊಂದು ಪ್ರಯಾಣಿಕರನ್ನು ಕೂಡ ಕೂಲಂಕುಷವಾಗಿ ತಪಾಸಣೆಯನ್ನ ಮಾಡ್ತಾರೆ. ಅಂದ್ರೆ ಎಂದಿನಂತೆ ಕೂಡ ತಪಾಸಣೆಯನ್ನ ಮಾಡ್ತಾರೆ. ಆದ್ರೆ ಇದೀಗ ನಿನ್ನೆಯ ಒಂದು ಬ್ಲಾಸ್ಟ್ ನ ನಂತರ ಇನ್ನೂ ಒಂದು ಆ ಹೆಜ್ಜೆ ಮುಂದೆ ಹೋಗಿ ಇನ್ನಷ್ಟು ಹೆಚ್ಚಿನ ಒಂದು ತಪಾಸಣೆಯನ್ನ ಮಾಡ್ತಾ ಇರುವಂತದ್ದು. ಒಂದು ವೇಳೆ ಯಾರಾದ್ರೂ ಅನುಮಾನಾಸ್ಪದವಾಗಿ ಬಂದಂತ ವ್ಯಕ್ತಿಗಳನ್ನ ವಶಕ್ಕೆ ಪಡೆಯುವಂತದ್ದು, ವಿಚಾರಣೆ ಮಾಡುವಂತ ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಏನು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯದ ಬಹುತೇಕ ಎಲ್ಲ ನಾಯಕರು ಕೂಡ ಟ್ವೀಟ್ ಅನ್ನು ಮಾಡಿರುವಂತದ್ದು. ಅಂದ್ರೆ ಈಗಾಗಲೇ ಏನು ಒಂದು ಸ್ಫೋಟ ಸಂಭವಿಸಿದೆ, ಅದರಲ್ಲಿ ತೀವ್ರತರವಾದಂತಹ ಒಂದು ಬಾಂಬ್ ಅನ್ನ ಇಡ್ಲಾಗಿ, ಅಂದ್ರೆ ಸ್ಫೋಟಕ ವಸ್ತುಗಳನ್ನ ಇಟ್ಟು ಒಂದು ಬ್ಲಾಸ್ಟ್ ಅನ್ನು ಮಾಡಲಾಗಿದೆ ಅಂತ ಹೇಳಿ ತಿಳಿದು ಬರ್ತಾ ಇರುವಂತದ್ದು. ಅಂದ್ರೆ ಈಗ ದೇವನಹಳ್ಳಿಯಿಂದ ಸಾಕಷ್ಟು ಕಡೆ ಒಂದು ರೈಲ್ವೆ ನಿಲ್ದಾಣಗಳಿರ್ಬೋದು, ಕೆಂಪೇಗೌಡ ಬಸ್ ನಿಲ್ದಾಣ ಇರ್ಬೋದು, ಹೀಗೆ ಪ್ರಯಾಣಿಕರು ಹೆಚ್ಚಾಗಿ ಸಂಚಾರ ಮಾಡುವಂತಹ ಸ್ಥಳಗಳೇನಿದೆ ಅಲ್ಲೆಲ್ಲವೂ ಕೂಡ ಈಗ ಒಂದು ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಿ ಹೆಚ್ಚಿನ ಒಂದು ತಪಾಸಣೆಯನ್ನು ಕೂಡ ಮಾಡಲಾಗ್ತಾ ಇರುವಂತದ್ದು. ಇನ್ನು ಈ ಒಂದು ಪ್ಲಾನ್ ಅನ್ನ ಯಾವ ರೀತಿಯಾಗಿ ಮಾಡಿದ್ರು, ಎಕ್ಸಿಕ್ಯೂಟ್ ಅನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಒಂದು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ನಿನ್ನೆ ಕೂಡ ಡಿಜೆಡಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಜನವನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಿ ತದನಂತರ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇರುವಂತದ್ದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ ಚಂದ್ರಕಲಾ.
ಎಸ್ ವೆಂಕಟೇಶ್, ನಾವು ಇನ್ನೊಂದು ಕೂಡ ಗಮನಿಸಬೇಕಾಗತ್ತೆ. ಈತ ಈಗಾಗಲೇ ಸಾರ್ವಜನಿಕರಲ್ಲಾಗಿರ್ಬೋದು, ಪ್ರಯಾಣಿಕರಲ್ಲಾಗಿರ್ಬೋದು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇದನ್ನ ಎಲ್ಲವನ್ನ ಹೇಗೆ ಭೇದಿಸಬಹುದು ಇನ್ನು ಮುಂದೆ ಪೊಲೀಸರು ಅಂತ?
ಎಸ್, ಸಹಜವಾಗಿ ಇದೊಂದು ರೀತಿಯಾದಂತಹ ಆತಂಕವನ್ನು ಸೃಷ್ಟಿ ಮಾಡಿರುವಂತದ್ದು. ಎಲ್ಲಿ ಜನನಿಬಿಡ ಪ್ರದೇಶಗಳಿರುತ್ತೆ ಮತ್ತು ಎಲ್ಲಿ ಒಂದು ಫೇಮಸ್ ಆಗಿ ಒಂದು ಪ್ರದೇಶಗಳಿರುತ್ತೆ ಅಲ್ಲಿ ಟಾರ್ಗೆಟ್ ಮಾಡ್ತಾ ಇರುವಂತಹ ಒಂದು ಶಂಕೆ ಕೂಡ ವ್ಯಕ್ತವಾಗಿರುತ್ತೆ. ಇಂಟೆಲಿಜೆಂಟ್ ಗುಪ್ತಚರ ಇಲಾಖೆಯಿಂದ ಕೂಡ ಒಂದಷ್ಟು ಮಾಹಿತಿಗಳನ್ನು ಕೂಡ ಪಡೆದುಕೊಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವ ಜನಕ್ಕೆ ಯಾವುದೇ ರೀತಿಯಾದಂತಹ ಆತಂಕ ಅಥವಾ ಒಂದು ಭಯದ ವಾತಾವರಣ ನಿರ್ಮಾಣ ಆಗಬಾರ್ದು. ಈ ಒಂದು ಹಿನ್ನೆಲೆ ಏನೋ ಆತ ಇಟ್ಟಿರುವಂತಹ ಪ್ಲಾನ್ ಏನೋ ಅವರ ಒಂದು ಈ ಒಂದು ಜನರಲ್ಲಿ ಯಾವ ರೀತಿಯಾದಂತಹ ಒಂದು ಭಯವನ್ನು ಉಂಟು ಮಾಡಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಕೂಡ ಈಗ ಪೊಲೀಸರು ಸಾಕಷ್ಟು ಒಂದು ಕ್ರಮವನ್ನು ವಹಿಸ್ತಾ ಇರೋದು. ಅಂದ್ರೆ ಯಾವುದೇ ರೀತಿಯಾದಂತಹ ಸಮಾಜದಲ್ಲಿ ಅಜಾಗರೂಕತೆ ಅಥವಾ ಅಶಾಂತಿ ಉಂಟಾಗಬಾರ್ದು, ಸಾಮಾಜಿಕ ಅಸಮತೋಲನ ಕೂಡ ಉಂಟಾಗಬಾರ್ದು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸರು ಕೂಡ ಸಾಕಷ್ಟು ಒಂದು ಶ್ರಮವನ್ನು ವಹಿಸ್ತಿದ್ದಾರೆ. ಹೀಗಾಗಿ ಇಂಟೆಲಿಜೆನ್ಸ್ ಆಗಿರಬಹುದು, ಗುಪ್ತಚರ ಇಲಾಖೆ ಆಗಿರ್ಬೋದು, ಎನ್ I A ತಂಡಗಳಿರ್ಬೋದು, ಬಾಂಬ್ ಸ್ಕ್ವಾಡ್ ದಳಗಳಾಗಿರ್ಬೋದು, ಎಲ್ಲವೂ ಕೂಡ ಈಗ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಸಖತ್ ಅಲರ್ಟ್ ಆಗಿದ್ದಾರೆ. ಸೊ ಈ ಇದಕ್ಕೆ ಮುಂದೆ ಇಂತಹ ಒಂದು ದುಷ್ಕೃತ್ಯಗಳೇನಿದೆ ಅವು ಸಂಭವಿಸದೆ ಇರ್ಲಿ ಎನ್ನುವಂತಹ ನಿಟ್ಟಿನಲ್ಲಿ ಕೂಡ ಈಗ ಪೊಲೀಸರು ಕ್ರಮವನ್ನು ಕೈಗೊಳ್ತಾ ಇರುವಂತದ್ದು ಚಂದ್ರಕಲಾ.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.